ಮಾಲು ಕೆಳಗಡೆ ಇಟ್ಟಿಲ್ಲ ಕೈ ಹಿಡ್ಕೊಂಡಿದಾರ ಬಿಡಿ ಅವ್ರನ್ನ ನೀವು ಕೆಳಗಡೆ ಇಟ್ಟರೆ ಹಿಡ್ಕೋಬೇಕು ಅವ್ರ ಕೈಯ್ಯಲ್ಲಿ ಹಿಡ್ಕೊಂಡಿದಾರ ಮಾಲು ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇದಾರೆ ಹೋದಾಯ್ತಾ ಮಾಲ್ ಕೆಳಗಡೆ ಇಡಬೇಕು ಕೆಳಗಡೆ ಇಟ್ಟರೆ ಎತ್ಕೋಬೇಕು ನೀವು ಬಿಡ್ರಿ ಅದೇನು ಕಳ್ತನ ಮಾಡಿದಾರ ಅದೇನು ಕಳ್ತನ ಮಾಡಿದಾರ ಬಿಡ್ರಿ ಅದನ್ನ ಕಳ್ತನ ಮಾಡಿದಾರ ಈ ತರ ಮಾಡ್ತೀರಾ ಅದನ್ನ ಅವರು ಇಟ್ಟಿಲ್ಲ ಇಟ್ಟಿಲ್ಲ ನೆಲದಲ್ಲಿ ಇಟ್ಟಿಲ್ಲ ಅವರು ಗೊತ್ತಾಯ್ತಾ ನೆಲದಲ್ಲಿ ಇಟ್ಟೇ ಇಲ್ಲ ಅವರು ಹಾ ನೆಲದಲ್ಲಿ ಇಟ್ಟಿಲ್ಲ ಅವರು ಇಡ್ಕ ಅವ್ರು ಮಾರೇ ಇಲ್ಲ ಹಿಡ್ಕೊಂಡು ಬರ್ತಿದ್ರು ಅಷ್ಟೇ ಅವರು ಮಾರಿಲ್ಲ ಕೊಡಿ ಅವ್ರ ಕೈ ಬ್ಯಾಗ್ ಅದು ಬ್ಯಾಗ್ ಅದು ಬ್ಯಾಗ್ ಕೊಡಿಯೋದುನಾಡ್ರಿ ಬ್ಯಾಗ್ ಅವ್ರ ಕೈಲಿ ಬ್ಯಾಗ್ ಅವ್ರಿಗೆ ಆಯ್ತು ಹೊರಗಡೆ ಬಿಡಿ ಅವ್ರು ಈ ತಗೊಂಡ್ ಬಂದಿರ ಅಷ್ಟೇ ಯಾಕೆ ಕಿತ್ಕೊಂತರ ಬ್ಯಾಗ್ಗಳು ಬ್ಯಾಗ್ಗಳು ಕಿತ್ಕೊಳ್ಳಕ್ ಯಾರು ಹೇಳಿಲ್ಲ ಇಲ್ಲಿ